ಒಳ್ಳೆ ಸ್ಕ್ರಿಪ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಬಟ್ ಇಲ್ಲಿವರೆಗೂ ಹ್ಯಾವ್ ನಾಟ್ ಗಾಟ್ ಅ ಗುಡ್ ಸ್ಕ್ರಿಪ್ಟ್ ಸೊ ಹಂಗೆ ನ್ಯೂ ಇಯರ್ ಪೊಲಿಟಿಕ್ಸ್ ನಥಿಂಗ್ ಫಾರ್ ನೌ ಇಂಡಸ್ಟ್ರಿ ಬಗ್ಗೆ ಏನು ಏನಿರಲಿ ನಾನು ಐ ಆಮ್ ವೆರಿ ಹ್ಯಾಪಿ ದಟ್ ಯು ಐ ಮತ್ತೆ ಮ್ಯಾಕ್ಸ್ ಚೆನ್ನಾಗಿ ಓದುತ್ತಿದೆ ಅಂತ ಸೊ ತುಂಬಾ ಖುಷಿ ಆಗ್ತಾ ಇದೆ ಬಟ್ ಐ ವಿಶ್ ದೇ ವುಡ್ ಬಿ ಮೋರ್ ಹೀರೋಯಿನ್ ಸೆಂಟ್ರಿಕ್ ಫಿಲ್ಮ್ಸ್ ಅಲ್ವಾ ಐ ವಿಶ್ ದ ಟೀಮ್ ಆಲ್ ದ ವೆರಿ ಬೆಸ್ಟ್ ಇನ್ನೇನು ಹೇಳೋಕ್ಕಾಗತ್ತೆ ಐ ಡೋಂಟ್ ನೋ ದ ಸಂಜು ವರ್ಟ್ಸ್ ಗೀತಾ ಟೂ ರಿಲೀಸ್ ಆಗ್ತಂದ್ರೆ ನಂಗೆ ಗೊತ್ತೇ ಇರಲಿಲ್ಲ ಬಟ್ ಐ ಎಮ್ ವೆರಿ ಹ್ಯಾಪಿ ಫಾರ್ ದೆಮ್ ಅಂಡ್ ಒಂದೇ

ಕೋರ್ಟ್ ಬಂದಿರೋದು ಬಿಕಾಸ್ ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು ಜಡ್ಜ್ ಅವರು ಕರೆದ್ರು ಸೊ ನಾನು ಬಂದೆ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗಿತ್ತು ಬಟ್ ಸಿನ್ಸ್ ದ ಮ್ಯಾಟರ್ ಇಸ್ ಐ ಕಾಂಟ್ ರಿಯಲಿ ಕಾಮೆಂಟ್ ಸೊ ಹ್ಯಾವ್ ಟು ರಿಸ್ಪೆಕ್ಟ್ ದ ಲಾ ಸೊ ಹಾಗಾಗಿ ಇಟ್ ಓಕೆ ಥ್ಯಾಂಕ್ ಯು ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಬಟ್ ಐ ಹಾವ್ ನಾಟ್ ಗಾಟ್ ಅ ಗುಡ್ ಸ್ಕ್ರಿಪ್ಟ್ ಸೊ ಹಂಗೆ ಬೇರೆ ಎನಿಥಿಂಗ್ ಎಲ್ಸ್ ಹ್ಯಾಪಿ ನ್ಯೂ ಇಯರ್ ಪೊಲಿಟಿಕ್ಸ್ ನಥಿಂಗ್ ಫಾರ್ ನೌ ಏನಿಲ್ಲ ಇಂಡಸ್ಟ್ರಿ ಬಗ್ಗೆ ಏನು ಹೇಳಿ ನಾನು ಐ ಆಮ್ ವೆರಿ ಹ್ಯಾಪಿ ದಟ್ ಯು ಐ ಮತ್ತು ಮ್ಯಾಕ್ಸ್ ಚೆನ್ನಾಗಿ ಓಡುತ್ತಾ ಇದೆ ಅಂತ ಸೊ ತುಂಬಾ ಖುಷಿ ಆಗ್ತಾ ಇದೆ ಬಟ್ ಐ ವಿಶ್ ದೇ ವುಡ್ ಬಿ ಮೋರ್ ಹೀರೋಯಿನ್ ಸೆಂಟ್ರಿಕ್ ಫಿಲ್ಮ್ಸ್ ಅಲ್ವಾ ಸಂಜು ಟೂ ಬರ್ತಾ ಇದೆ ಸಂಜುತದೆ ಎಕ್ಸ್ಪೆಕ್ಟೇಷನ್ ಇತ್ತು ರಮ್ಯವ್ರೆ ಕಾಣಿಸ್ಬೋದು ಸಂಜು ವೆಟ್ಸ್ ಗೀತಾ ಟೂ ಐ ವಿಶ್ ದ ಟೀಮ್ ಆಲ್ ದ ವೆರಿ ಬೆಸ್ಟ್ ಏನ್ ಹೇಳಕ್ಕಾಗುತ್ತೆ ಐ ಡೋಂಟ್ ನೋ ದ್ ಸಂಜು ವರ್ಜ್ ಗೀತಾ ಟೂ ರಿಲೀಸ್ ಆಗ್ತಂದ್ರೆ ನಂಗೆ ಇರಲಿಲ್ಲ ಬಟ್ ಐ ಆಮ್ ವೆರಿ ಹ್ಯಾಪಿ ಫಾರ್ ದೆಮ್ ಅಂಡ್ ಒನ್ ವಿಂಟೇಜ್ ಮಂಗಳ ಒಂದು ನಿಮಿಷ ಐ ಜಸ್ಟ್ ಡಿಟ್ ಫಾರ್ ಮೈ ಸೆಲ್ಫ್ ಅಷ್ಟೇ ಕೋರ್ಟ್ಗೆ ಬಂದಿರೋದು ಬಿಕಾಸ್ ಪ್ರೆಸೆನ್ಸ್ ಬೇಕಾಗಿತ್ತು ಜಡ್ಜ್ ಅವ್ರು ಕರೆದ್ರು ನಾನು ಬಂದೆ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗಿತ್ತು ಬಟ್ ದ ಸೊ ಹ್ಯಾವ್ ಟು ರಿಸ್ಪೆಕ್ಟ್ ದ ಲಾ ಸೊ ಹಾಗಾಗಿ ದಟ್ಸ್ ಥ್ಯಾಂಕ್ ಯು ಮಾ